ಒಂದಾನೊಂದು ಕಾಲದಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಒಂದು ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಬೆಟ್ಟ, ಹೊಳೆ, ಹೊಲಗಳು, ಹೂವುಗಳಿಂದ ತುಂಬಿದ ತೋಟಗಳು ಎಲ್ಲವೂ ತುಂಬಾ ಸುಂದರವಾಗಿದ್ದವು. ಆ ಹಳ್ಳಿಯಲ್ಲಿ ಚಿಕ್ಕ ಹುಡುಗನೊಬ್ಬನಿದ್ದ. ಅವನ ಕೆಲಸ ಏನು ಗೊತ್ತಾ? ಹಳ್ಳಿಯ ಕುರಿಗಳನ್ನು ಕಾಪಾಡೋದು. ಪ್ರತಿ ಬೆಳಿಗ್ಗೆ ಅವನು ಕುರಿಗಳನ್ನು ಹೊಲಗಳಿಗೆ ಕರೆದೊಯ್ದು ಅವು ಹಸಿರು ಹುಲ್ಲು ಮೇಯುವುದನ್ನು ನೋಡುತ್ತಾ ಕೂರ್ತಿದ್ದ. ಆದ್ರೆ ಅವನಿಗೆ ಆ ಕೆಲಸ ಸ್ವಲ್ಪ ಬೋರ್ ಆಗಿತ್ತು. ಅವನಲ್ಲಿ ಕುಳಿತ್ಕೊಂಡು ಆಟವಾಡಲು ಯಾರೂ ಇರ್ಲಿಲ್ಲ. ಕುರಿಗಳು ಶಾಂತವಾಗಿ ಹುಲ್ಲು ಮೇಯುತ್ತಿದ್ದುದು ಅವನಿಗೆ ತುಂಬಾ ಬೇಸರ ತಂದಿತ್ತು. ಹೀಗಾಗಿ ಒಂದು ದಿನ ಅವನಿಗೊಂದು ಆಲೋಚನೆ ಬಂತು. ಹ್ಮ್, ನಾನು ಹಳ್ಳಿಯವರಿಗೆ ಒಂದು ತಮಾಷೆ ಮಾಡ್ಬೇಕು. ಅವನು ಹಳ್ಳಿಯ ಮಧ್ಯೆ ಓಡಿ ಬಂದು ಜೋರಾಗಿ ಕೂಗಿದ, ಹುಲಿ ಬಂತು, ಹುಲಿ ಬಂತು! ಹಳ್ಳಿಯ ಜನರು ಏನ್ ಮಾಡಿದ್ರು ಗೊತ್ತಾ? ಅವರು ತಕ್ಷಣವೇ ಕೆಲಸ ಬಿಟ್ಟು ಕೈಯಲ್ಲಿ ಕತ್ತಿ ಕೋಲು ಹಿಡಿದು ಓಡಿ ಬಂದ್ರು. ಮಹಿಳೆಯರು, ಮಕ್ಕಳೂ ಸಹ ಆಶ್ಚರ್ಯದಿಂದ ನೋಡುತ್ತಾ, ಹುಲಿ ಎಲ್ಲಿದೆ ಎಂದು ಕೇಳಿದ್ರು. ಆದ್ರೆ ಅಯ್ಯೋ, ಅಲ್ಲಿ ಯಾವ ಹುಲಿಯೂ ಇರ್ಲಿಲ್ಲ. ಹುಡುಗನು ಹೊಟ್ಟೆ ಹಿಡಿದು ನಕ್ಕನು. <laughs> ತಮಾಷೆ, ಹುಲಿ ಇಲ್ಲ! ಹಳ್ಳಿಯವರು ಕೋಪಗೊಂಡ್ರು. ಏನಿದು, ನಮ್ಮ ಕೆಲ್ಸ ಬಿಟ್ಟು ಇಲ್ಲಿ ಓಡಿಕೊಂಡು ಬಂದಿದ್ದೇವೆ, ಇನ್ನು ಮುಂದೆ ಸುಳ್ಳು ಹೇಳ್ಬೇಡ ಎಂದು ಎಚ್ಚರಿಸಿದ್ರು. ಆದ್ರೆ ಆ ಹುಡುಗನು ಅದನ್ನೇನು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಬದಲಾಗಿ ಅವನು ಅದನ್ನೇ ಮೋಜು ಎಂದುಕೊಂಡ. ಮತ್ತೆ ಮತ್ತೊಮ್ಮೆ ಬೇರೆ ದಿನ ಅವನು ಅದೇ ತಮಾಷೆ ಮಾಡಿದ್ದ. ಹುಲಿ ಬಂತು, ಹುಲಿ ಬಂತು ಎಂದು ಕೂಗ್ತಿದ್ದ. ಹಳ್ಳಿಯವರು ಓಡಿ ಬಂದು ನೋಡ್ದಾಗ ಮತ್ತೆ ಹುಲಿ ಇರ್ಲಿಲ್ಲ. ಮೂರನೇ ಸಲ ಕೂಡ ಅದೇ ರೀತಿ ನಡೆಯಿತು. ಇದರಿಂದ ಹಳ್ಳಿಯವರು ಬೇಸರಗೊಂಡು, ಈ ಹುಡುಗನ ಮಾತು ನಂಬೋದು ಬೇಡ ಎಂದುಕೊಂಡ್ರು. ಒಂದು ದಿನ ನಿಜವಾಗಿಯೂ ಒಂದು ದೊಡ್ಡ ಭಯಾನಕ ಹುಲಿ ಕಾಡಿನಿಂದ ಹಳ್ಳಿಯ ಗದ್ದೆಯ ಹತ್ತಿರಕ್ಕೆ ಬಂತು. ಅದು ಕುರಿಗಳನ್ನ ನೋಡುವಷ್ಟರಲ್ಲಿ ಬಾಯಲ್ಲಿ ನೀರು ಬಂತು. ಅದು ಕುರಿಗಳನ್ನ ಹಿಡಿಯಲು ಹಿಡಿಯಲು ಮುಂದಾಯ್ತು. ಚಿಕ್ಕ ಹುಡುಗನು ನಡುಗುತ್ತಾ ಜೋರಾಗಿ ಕೂಗಿದ, ಹುಲಿ ಬಂತು, ಹುಲಿ ಬಂತು, ಈ ಬಾರಿ ನಿಜ, ದಯವಿಟ್ಟು ಬನ್ನಿ. ಆದ್ರೆ ಹಳ್ಳಿಯ ಜನರು ಏನು ಯೋಚಿಸಿದ್ರು ಗೊತ್ತಾ? ಅವನ ಸುಳ್ಳು ಮಾತುಗಳಿಗೆ ಮತ್ತೆ ನಾವು ಓಡಿ ಹೋಗೋಣವೇ, ಇವನು ಮತ್ತೆ ತಮಾಷೆ ಮಾಡ್ತಿರ್ಬೇಕು. ಹೌದು, ಯಾರೂ ಬರ್ಲಿಲ್ಲ. ಕುರಿಗಳು ಓಡಾಡುತ್ತಾ ಬೆಚ್ಚಿಬಿದ್ದು, ಹುಡುಗನು ತುಂಬಾ ಜೋರಾಗಿ ಅಳುತ್ತಾ ಕುಳಿತವನ ಕಣ್ಣೀರು ಸುರಿಸುತ್ತಾ, ಅಯ್ಯೋ, ನಾನು ತಪ್ಪು ಮಾಡಿದೆ ಎಂದು. ಆ ಸಮಯಕ್ಕೆ ಒಬ್ಬ ಅಜ್ಜ ಅಲ್ಲಿಗೆ ಬಂದು ಅವನಿಗೆ ಸಮಾಧಾನ ಮಾಡುತ್ತಾರೆ ಮತ್ತು ಅವನಿಗೆ ಎಲ್ಲವನ್ನ ಅರ್ಥ ಮಾಡಿಸ್ತಾರೆ. ಆ ಸಮಯದಲ್ಲಿ ಅವನು ಅರಿತುಕೊಂಡನು, ಹ್ಮ್, ನಾನು ಸುಳ್ಳು ಹೇಳುತ್ತಾ ಹೋದ ಕಾರಣ ನಿಜ ಹೇಳಿದಾಗಲೂ ಯಾರೂ ನನ್ನನ್ನು ನಂಬಲಿಲ್ಲ.
ಈ ಕಥೆಯ ಪಾಠ: ಯಾವಾಗಲೂ ಸತ್ಯವನ್ನೇ ಹೇಳ್ಬೇಕು. ಸುಳ್ಳು ಹೇಳುವುದು ನಮಗೂ ಇತರರಿಗೂ ಹಾನಿ ಮಾಡುತ್ತದೆ. ವಿಶ್ವಾಸ ಕಳೆದುಕೊಂಡ ಮೇಲೆ ಅದನ್ನ ಮರಳಿ ಪಡೆಯುವುದು ತುಂಬಾ ಕಷ್ಟ.